ಹುಬ್ಬಳ್ಳಿಯಲ್ಲಿಂದು ಏರ್ಪಡಿಸಿದ್ದ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಇಪ್ಪತ್ತೇಳನೇ ಸಂಸ್ಥಾಪನಾ ದಿನಾಚರಣೆಯನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ಅಪಘಾತ ರಹಿತ ಸೇವೆ ಸಲ್ಲಿಸಿದ ಚಾಲನಾ ಸಿಬ್ಬಂದಿಗೆ ಚಿನ್ನ ಹಾಗೂ ಬೆಳ್ಳಿ ಪದಕ ನೀಡಿ ಗೌರವಿಸಿ ವಿವಿಧ ಸೌಲಭ್ಯಗಳನ್ನು ವಿತರಿಸಲಾಯಿತು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್, ವಾಯುವ್ಯ ಸಾರಿಗೆ ನಿಗಮದ ಅಧ್ಯಕ್ಷ ರಾಜುಗೌಡ ಕಾಗೆ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
Thank you. ಅವಲಂಬಿತರಾದ ಘಟಕ ಹಾವೇರಿ ವಿಭಾಗ ಇವರ ಅವಲಂಬಿತರು ಶ್ರೀಮತಿ.
ಬಳಿಕ ರಾಮಲಿಂಗಾರೆಡ್ಡಿ, ರಾಜ್ಯ ರಸ್ತೆ ಸಾರಿಗೆ ನಿಗಮವನ್ನು ಉನ್ನತೀಕರಿಸಲು ಹಲವು ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ.
ನಾವು ಬಿಟ್ಟರೆ ಮಹಾರಾಷ್ಟ್ರ ನಮ್ಗಿತ್ತು ಒಂದು ಸಾವಿರ ಬಸ್ ಕಮ್ಮಿ.
ಬಸ್ ಪ್ರಯಾಣಿಕರ ಅನುಕೂಲಕ್ಕಾಗಿ ಆರು ಸಾವಿರದ ಇನ್ನೂರು ಬಸ್ಗಳ ಖರೀದಿಗೆ ಮುಂದಾಗಿದ್ದು, ಈಗಾಗಲೇ ನಾನೂರು ಬಸ್ಗಳನ್ನು ನಿಗಮಕ್ಕೆ ಸೇರ್ಪಡೆ ಮಾಡಲಾಗಿದೆ.
ಸೇಫ್ಟಿ ಕಾರ್ಯಕ್ರಮ ಪ್ರಾರಂಭ ಆದಮೇಲೆ ಎಂಬತ್ತ ನಾಲ್ಕು ವರ್ಷದಿಂದ ಒಂದು ಕೋಟಿ ಆರು ಲಕ್ಷ ಜನ ವರ್ಷ ಓಡಾಡ್ತಾ ಇದ್ದಾರೆ.
ಇಡೀ ದೇಶದಲ್ಲಿ ಮಹಾರಾಷ್ಟ್ರದ ನಂತರ ಅತಿ ಹೆಚ್ಚು ಬಸ್ ಸೇವೆ ಒದಗಿಸುತ್ತಿರುವ ಹೆಗ್ಗಳಿಕೆಗೆ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಪಾತ್ರವಾಗಿದೆ ಎಂದರು.
ಇನ್ನೂ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಗಿದೆ. ಅದಕ್ಕೆ ತಕ್ಕನಾಗೇನೆ ಬಸ್ಸುಗಳ ಸೇರ್ಪಡೆ.
ಸಾರಿಗೆ ನಿಗಮಕ್ಕೆ ಅಗತ್ಯವಿರುವ ಸಿಬ್ಬಂದಿ ನೇಮಕ ಪ್ರಕ್ರಿಯೆಗೆ ಚಾಲನೆ ನೀಡಲಾಗಿದ್ದು, ಒಂಬತ್ತು ಸಾವಿರ ಸಿಬ್ಬಂದಿಯನ್ನು ಇನ್ನು ಎರಡು ತಿಂಗಳಲ್ಲಿ ನೇಮಕಾತಿ ಮಾಡಿಕೊಳ್ಳಲಾಗುವುದು ಎಂದು ಮಾಹಿತಿ ನೀಡಿದರು.
ನಾವು ಬಂದ ಮೇಲೆ ಸುಮಾರು ಆರು ಸಾವಿರದ ಇನ್ನೂರು ಬಸ್ಸುಗಳು ಆದೇಶ ಕೊಟ್ಟಿದ್ದೀವಿ. ಅದರಲ್ಲಿ ಒಂದು ಮೂರು ಸಾವಿರದ ನಾನ್ನೂರು ಬಸ್ಸು ಬಂದಾಯಿತು.
ಇದಕ್ಕೂ ಮುನ್ನ ವಾಯುವ್ಯ ಸಾರಿಗೆ ನಿಗಮದ ಅಧ್ಯಕ್ಷ ರಾಜುಗೌಡ ಕಾಗೆ
ಇನ್ನು ಉಳಿದಿರ್ತಕ್ಕಂಥದ್ದು ಎರಡು ಮೂರು ತಿಂಗಳಲ್ಲಿ ಬರುತ್ತೆ. ಬೆಂಗಳೂರಲ್ಲಿ ಎಲೆಕ್ಟ್ರಿಕ್ ಬಸ್ ಮಾತ್ರ ಒಂದು ಟೆಂಡರು ರೀಟೆಂಡರ್ ಕರೆದಿದ್ದೀವಿ. ಉಳಿದಿದ್ದೆಲ್ಲ ಟೆಂಡರ್ ಆಗಿದೆ. ಎಲ್ಲ ಬಸ್ಸಸ್ಸು ಎಲ್ಲ ಕೂಡ ಒಂದೊಂದು ಎರಡು ಮೂರು ತಿಂಗಳಲ್ಲಿ ಎಲ್ಲ ಬಸ್ಸುಗಳು ಬರುತ್ತೆ. ಮತ್ತು ರಿಕ್ರೂಟ್ಮೆಂಟು ಭಾಳ ವರ್ಷ, ಎರಡು ಸಾವಿರದ ಹದಿನಾರರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಆಗಿತ್ತು ಕೊನೆ. ಸುಮಾರು ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ರು, ರಿಕ್ರೂಟ್ಮೆಂಟ್ ಆಗಿರಲಿಲ್ಲ. ಈಗ ನಾವು ಬಂದಮೇಲೆ ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಆಗ್ತಾ ಇದ್ದಾರೆ. ಅದರಲ್ಲಿ ಒಂದೂವರೆ ಸಾವಿರ ಆಗೋಯ್ತು, ಸಾವಿರದ ಆರುನೂರು ಚಿಲ್ಲರೆ ಕಲ್ಯಾಣ ಕರ್ನಾಟಕ. ಇವ್ರದ್ದು ಎರಡು ಸಾವಿರ ಅಲ್ಲ ನಮ್ಮ ನಿಮಗೆ ಟೂ ತೌಸಂಡ್ ರಿಕ್ರೂಟ್ಮೆಂಟ್ ಪ್ರಕ್ರಿಯೆ ಪ್ರಾರಂಭ ಆಗಿದೆ.
ಇದಕ್ಕೂ ಮುನ್ನ ವಾಯುವ್ಯ ಸಾರಿಗೆ ನಿಗಮದ ಅಧ್ಯಕ್ಷ ರಾಜುಗೌಡ ಕಾಗೆ ನೂತನ ಬಸ್ಗಳಿಗೆ ಹಸಿರು ನಿಶಾನೆ ತೋರಿದರು.
ಜಲಸಂಚಾರ.
ಸಮಾರಂಭದಲ್ಲಿ ವಿಶೇಷ.